ಯಾಕ್ರಪ್ಪ ತಮ್ಮ ಏನ್ ಮಾಡಾಕತ್ತೀರಿ? ದಗದಕ್ ಬಂದ್ರಿ ಏನ್ ಮೊಬೈಲ್ ನೋಡಕ್ ಬಂದ್ರಿ? ಆ
ಏನಿಲ್ರಿ. ಯಾಕ್ರಿ
ಯಾಕ್ರಿ
ಮಾಲ್ ಕಲಿಸ್ ಕೊಟ್ಟಾರ ಮ್ಯಾಗ್ರಿ?
ಅಲ್ಲಿ ಮ್ಯಾಲ್ ಕಲ್ಸಿ ಕೊಡಲೇಕ? ಮತ್ ಇಬ್ರು ಜೋಡಿ ಮ್ಯಾಗ ಕೂತ್ ಕೇಸಿ ಹಿಂಗ್ ಮೊಬೈಲ್ ನೋಡ್ತಿರ್ಲಿ, ಏನದ ಆಟ?
ಇಲ್ಲಿ ಕಾಮಿಡಿ ನೋಡಾಕತ್ತಿದ್ದೀರಿ.
ಎದ್ರ ಕಾಮಿಡಿ ನೋಡ್ತೀರ ಅಪ್ಪ? ದಗದಕ್ ಬಂದ್ರಿ ದಗದ ಮಾಡ್ರಿ, ಮನಿಗ್ ಹೋಗಿ ಚಂದಿನ ನೋಡ್ಕೊತ ಕುಂದ್ರಕತ್ ಕಾಮಿಡಿ.
ನಮ್ ದೋಸ್ತ ಒಂದು ವಿಡಿಯೋ ವಾಟ್ಸಪ್ ಏನ ಕಳ್ಸಿದ್ದನ್ರಿ, ಅದನ್ನ ನೋಡಾಕತ್ತಿದ್ದೀರಿ ಕಾಮಿಡಿ.
ಅವ ಅಂತವೆಲ್ಲ ಮನ್ಯಾಗ ನೋಡ್ಬೇಕು, ಕೆಲ್ಸಕ್ ಬಂದಲ್ಲ ಎಲ್ಲದು.
ಕೂತಿಲ್ರಿ ಅಕ್ಕ, ನಾವು ಕೂತಿಲ್ರಿ. ಮಾಲ್ ಕಲಿಸ್ ಮ್ಯಾಲ್ ಕೊಟ್ಟು ಬಂದೇವ್ರಿ, ಅಲ್ಲಿ ಕುಂಬಿ ಕಟ್ಟಾಕತ್ತಾರಿ, ಮ್ಯಾಲ್ ಕೊಟ್ಟು ಕೂತಿದ್ದೀರಿ ಜರ.
ಅಲ್ಲ ಪಗಾರ ಒಂದ್ 100 ರೂಪಾಯಿ ಕಮ್ಮಿ ಕೊಟ್ರ ತಗೋತೀರಿ, 800 ರೂಪಾಯಿ ಬೇಕ್ರಿ ಹೆಲ್ಪರ್ಗೆ, 800 ಅದಾವ್ರಿ ಅಂತ ಹೇಳ್ತಿದ್ ಬಾಯಿಲೆ.
ಮತ್ತೆ ನಡ್ದದ್ ಕೊಡ, ಊರಾಗ ಕೂಲಿ ನಡ್ದದ್ ಕೊಡ್ಬೇಕಿಲ್ರಿ.
ಅವ ಗೌಂಡಿ ನೋಡಿದ್ರ ಗೌಂಡಿ ಏನ್ ಹೇಳ್ತಾನ ನೋಡ್ದಿ, ನಮ್ಗಿಲ್ರಿ 1200 ರೂಪಾಯಿ ಕೊಡ್ಬೇಕ್ರಿ ಗೌಂಡಿ ಕೆಲ್ಸಕ್ಕ ತವ ಅಂತಾನ.
ಮತ್ತೆ ಊರಾಗ ನಡ್ದ ಕೂಲಿ ಕೇಳ್ತಾರ ಬಿಡ್ರಿ. ಮತ್ತಾರ
ನಡದಲ್ಲ ಪಗಾರ ತಕ್ಕಾರ ದುಡಿಬೇಕು, ಎಲ್ಲಿ ಕೂತ್ರ ಯಾರ್ ಕೊಡ್ಬೇಕು ಪಗಾರ ನಿಮಗ?
ದುಡಿತೇವ್ರಿ, ದುಡಿಯಾಗಲ್ಲ ದುಡಿಯಾಕ ಬಂದೇವ್ ಅಂದಿಂದ. ಮತ್ತೇನ್ ಕುಂದ್ರಲಾರ ನಿಂದ್ರಲಾರ ಮಾಡ್ತಾರ ಚಂತನಾರಿ.
ಇದೇನಿದು ಹುಡುಗಿದ ಸಾಲಿ ಹುಡುಗಿ ಕರ್ಕೊಂಬಂದ್ ಏನ ಹೆಂಗದ ಏಟದ ಹುಡುಗಿ?
ವಯಸ್ಸಾಗ್ಯಾವ್ರಿ, ವಯಸ್ಸ ಕಂಡು ಬರಂಗಿಲ್ರಿ.
ಏನೋ ಎಷ್ಟ್ ಕಂಡು ಬರ್ದಲ್ಲ, ಏನಕ್ಕಿನ ಆಟ?
ಏನಾಟ್ರಿ
ಎದ್ ನಿಂದ್ರು
ನೋಡ್ರಿ, ಗಿಡಕ್ ಅದಾಳ್ರಿ,
ಏನ್ ನೋಡ್ಲಿ, ತಲಿಗಿಟ್ಟ ಹತ್ರ ಅರ್ಬಿ ಮ್ಯಾಗ ಇಟ್ಟು ಕಟ್ಕೊಂಡ್ ಇಟ್ಟ ಹತ್ರ ಅದ ಅಂದ್ರ
ಮತ್ ಹೊರತಾಳ್ರಿ, ಮಾಲ್ ಒಯ್ದು ಕೊಡ್ತಾಳ್ರಿ ಮ್ಯಾಲ.
ಹಿಂಗೇನೋ ಮಾಡಂದ್ರ ಇದೇನ್ ಹಂಗೇನು, ಈಕಿ ಲಗಳಂ ಪಗಳಂ ಪ್ಯಾಂಟ್ ಏನು? ಆ ರೊಕ್ಕ ಹಂಗ ಬರ್ತಾನ, ಈಕಿಗ 600 ಬೇಡ್ತೀರಿ, ನಿಮ್ಗೆ 800 ಬೇಡ್ತೀರಿ. ಆ ಚಂತನ ಸಾಲಿಗೆ ಹೋದ್ರೆ 200 ಕೊಡಂಗಿಲ್ಲ.
ಏ ನಿನ್ ಏನ್ ಕೆಲಸ ಹಚ್ಚಾಕಿದ ಏನಿದೆ ನೀ? ಆ ಆಳ್ಗಳು ಸಿಗಲ್ರ ಮೊದಲ್ ಮಂದಿ ಬಡದಾಡ್ತಾರ, ಇರ್ಲಿ ಬಿಡು ಹೋಲ್ ಬಿಡ ತಿಳ್ಕಿನ್ ಹೇಳ್ಕೊಂತ ಕೆಲಸ ಅದ ಗೋಂಡಿ ಮಾತ್ ಕೇಳ್ಕಿನ್ ಬಂದೇವಿ ಇಲ್ಲಿ.
ಅಲ್ಲ
ನಿನ್ನಂತ ಇನ್ನ ಬೇಕಲ್ಲಿ ಮತ್ತೊಂದ್ ಊರ್ಗ್ ಹೋದ್ರ
ಅಲ್ಲ ಆ ಸಿಗಲ್ಲ ಅಂತ ಹೇಳಿ ಹಿಂಗ್ ಮಾಲ್ ಕಲ್ಸ್ಕೊಂಡ್ ಇಲ್ಲಿ ಕೂತ್ರ ಮ್ಯಾಗ ಕುಂದಿರ್ತಾನ, ನೀವು ತಳ್ ಕುಂದ್ರಾರನ?
ಕೊಟ್ಟು ಬಂದೇವ್ರ, ಪುಟ್ಟಿ ತುಂಬಿ ಇಟ್ಟು ಬಂದೇವ್ರಿ ಅಲ್ಲಿ ಮ್ಯಾಗ್ರಿ.
ಎಲ್ಲಿ ಮ್ಯಾಗ ಕೊಟ್ಟು ಬಂದಿರ?
ಹಾ ಮತ್ತರಿ
ಆ ಮ್ಯಾಗ್ನ ಮ್ಯಾಗ ಕುಂದಿರ್ತಾನ, ಅಲ್ಲೇ ಮಾಲ್ ತಗೊಂಡು ನೀವು ತಳಗ್ನ ತಳಗ ಕುಂದ್ರಿ. ಬಂದ ನಿಂತೀನಿ ಹಂಗ ಕೂತಿರಿ ಇಬ್ರು ನಕ್ಕೋತ ಹಿಂಗ್ ಮೊಬೈಲ್ ಹಿಡ್ಕೊಂಡು. ಏನಪ್ಪಾ ಈಗ ನಾ ಮಂದಿನ ಹೆಂಗೆ ಒಟ್ಟ ಯಾರು ಇರ್ಲಿಕ್ಕಂದ್ರ ದಗದನೆ ಮಾಡುದಿಲ್ಲ. ಒಬ್ರು ಮುಂದ್ ಬೇಕಾ ನೋಡು, ಮನೆಯವ್ರು ಮನೆಯವ್ರ ಇರ್ಲಿಕ್ ಕೆಲ್ಸಾನೇ ಮಾಡಂಗಿಲ್ಲ.
ನೀರ್ ಹಾಕ್,
ಅಪ್ಪಗೆ ಎಷ್ಟ್ ಸಿಟ್ಟು ಬರ್ತಾನ ನೋಡು, ನೀನೇ ಹಬ್ಬಕ್ಕೆ ಇದನ್ ಕೂಲಿಯಕ್ ಹಚ್ಚಾಕತ್ತ.
ನಮ್ಗೆಲ್ಲಾ ಗೊತ್ತಾಕದ ಆಡ್ರಿ.
ಏನ್ ಗೊತ್ತಾಕದ?
ಹಾ ನಾವು ಹೊಟ್ಟಿಗೆ ಅನ್ನನೇ ಉಂತೇವಿ, ಎಲ್ಲಿ ಏನ್ ಕೆಲಸ ಮಾಡೋದು?
ಅನ್ನ ಉಂಡ್ರೆ ಹಿಂಗ್ ಕುಂದಿರ್ತಾರನ? ಆ
ಏನ್ ಕುಂದ್ರಲ್ಲ ಬಡ್ದಿಟ್ಟು ಮಾಡಾಕೇನೇನ 2-2 ಸಾವಿರ ರೂಪಾಯಿ ಪಗಾರ ಕೊಟ್ರಿ ಗುತ್ತಿಗೆ ಹಿಡಿದೇವ್ ಏನೇನ್ ಮಾಡಾಕ?
ಮತ್ 2,000-2,000 ಒಂದ್ ಬ್ಯಾರೆ ನಿನಗ್ ಪಗಾರ?
ಅಲ್ಲ ಗುತ್ತಿಗೆ ಹಿಡ್ದೇವ್ರಿ.
ಆ ಅಲ್ಲ ಗುತ್ತಿಗೆ ಹಿಡಿದ್ರ ಮಾಡ್ಬೇಕನ ಬಡ್ದಾಡಿ?
ಹ್ಮ್ ಗುತ್ತಿಗೆ ಹಿಡ್ದವ್ರ ಮಾಡ್ತಾರ ಬಡ್ದಾಡಿ.
ಹಾ ನೀ ಹಾಜಿರಿ ಅದಟ್ಟ ಸುಮ್ ಯಾಗಾರ ಒಂದ್ ಪುಟ್ಟಿ ಕೊಟ್ಟು ಕುಂದ್ರಬೇಕಂದೆ.
ಹಾ ಅದ 800 ರೂಪಾಯಿ ಕೊಡಾಕ 20 ಸತ ಬರ್ಬೇಕದ ಒಂದ್ ದೊಡ್ಡ ಚಪ್ಪಲ್ ಹಚ್ಚ ನಾನು.
800 ಅಂದ್ರೆ ಎಷ್ಟ್ ಕಷ್ಟ ಪಡ್ತಿ? ಅದೇ 800 ಅಂದ್ರೆ ಏನಂತ ತಿಳಿದಿ ನೀನು? ಆ ಬರೀ 5 ರೂಪಾಯಿ ದುಡ್ದಿ ಯಾವಾಗ? 800 ಅಂದ್ರೆ ನಿನ್ ಕಿಮ್ಮತ್ತೆ ಇಲ್ಲ ಏನದಕ್ಕ?
ನಿನ್ ಕಾಲ್ದಾಗ ನೀ ದುಡ್ದಿರ್ಬೇಕು, ಅದೇ ಹೇಳ್ತ ನನ್ ಮುಂದ.
ಹಾ ಏನ್ ನಾನ ಮುಂದ ಚಂದ ನೆಟ್ಟಗ್ ಮಾತಾಡೋದ್ ಕಲಿ ಅಂಜಾರ ಏನ್ ಹುಯ್?
ಹೋಯತ್ತ ಅದಕ್ಕಂತಾರ ಈಗ ಕೂಲಿ ಮಾಡಿದಾರ ಕುದುರೆ ಯಾರ್ಯಾರ್ದತ್ತ.
ನೀನ ದುಡ್ಡು
ಕೂಲಿ ಹಚ್ಚಿದ್ರ ನಾವ್ ಬಡ್ಗಿ ಹಿಡ್ಕೊಂಡ್ ಕೂತೀವಿ ಈಗ ಮನ್ಯಾಗ.
ಅದೇ ಯಾಕೆ ಹಂಗ ಕೆಲಸ ಮಾಡಿಸುವಂದಂಗ ಸಂಜೆಗ್ ಒಂದ್ ಕಪ್ ಮುಂಜಾನೆ ಒಂದ್ ಕಪ್ ಚಾ ತಂದ್ ಕೊಡ್ಬೇಕ ನೋಡ.
ಚಾ ಕೊಡಂಗಿಲ್ಲ ಏನ್? ಚಾ ಹಾಕಿದ್ರ ಎರಡು ಚಾ ಹಾಕಿದ್ರ ನಿನಗ?
ತಂದ್ ಕೊಟ್ಟಿಲ್ಲ, ಚಾ ತಂದ್ ಕೊಟ್ಟಿದ್ಲ
ಯಾವ ಬಾಯಿಲೆ ಮಾತಾಡ್ತೀನಿ? ಆ ಮತ್ತ ಮುಂಜಾನೆ ಎರಡು ಊಟಕ್ಕೆ ಪ್ಲೇಟ್ಗಳನ್ನ 11ಕ್ಕೊಮ್ಮೆ ಚಾ ಕೊಡ್ತೀನಿ, ಈಗ 4ಕ್ಕೊಮ್ಮೆ ಕೊಡ್ತೀನಿ. ದಿನ ಏನ್ ಕೊಡ್ಬೇಕು? ನಾಷ್ಟ ಕೊಡ್ಲೆ, ಊಟ ಕೊಡ್ಲೆ? ನೀಚಲಿಂದ ಮಾಡ್ರಿ ಅಂದ್ರ ದೇವ್ರ ಕೊಡ್ತಾನೆ ಒಂದ್ ರೊಟ್ಟಿ.
ಗೊತ್ತದಾಡ್ರ ನಮ್ಗ್ ಮಾಡೋದು.
ಹಾ ಬರ್ತದ. ಇದಕ್ಕೊಂದ್ ಹತ್ತಾಕ ಬರದಿಲ್ಲ, ಯಾಕ ಬರದಿಲ್ಲ, ಹೆಂಗ್ ಮಾಡ್ತಾಳ? ಪೂರಾ ಹತ್ತಾಳ ಆಕಿ ಪ್ಯಾಂಟಡಿಗೆ.
ಮತ್ ಹತ್ತಾಳಲ್ರಿ, ಮತ್ ಹತ್ತ ಹೇಳಿದ್ರಲ್ಲ
ಎಲ್ಲಿ ಹತ್ತ ಇಳ್ತಾಳ? ಇಲ್ಲೇ ಹತ್ತಾಳ, ಹಿಂಗೆ ನಿಂದಿರ್ತಾಳ ಹೋಗಿ.
ಒದರ್ಕೋತ ನಿಂತ್ರ ಕೆಲಸ ಆಗುದಿಲ್ರಿ.
ಏ ಬೇಡ ಕಲ್ಸ ಮತ್ತೆ ಅನ್ಕೊಂಡು ನಿಂದ್ರ ಬಾ ನನ್ಗ ಮಾತಾಡ್ತಾನ ಒಳ್ಳೆ.
ಎಲ್ಲಿ ಹೋದಲ್ಲಿ ನಿನ್ನ ಸಿಕ್ಕ ಆಯ್ತು ಮುಗೀತ್ ನಮ್.
ಹಾ ಮುನ್ನ ಕೆಲ್ಸ ಮಾಡಿ ಇನ್ನಿಸ್ ನೀರ್ ಹಾಕೋ ಅದಕ್ಕ.
ನೀರ್ ಹಾಕವ,
ನೀರ್ ಹಾಕವ. ಬೆಲೆ ಕರ್ಕೊಂಡ್ ಬಂದಿ ಅಕ್ಕಿನ ಹಬ್ಬಕ್ಕಿನ.
ನೀರ್ ತುಂಬ್ಕೊಂಬ ಬ್ಯಾರಲ್ದಾಗ. ಅವ್ ಲೇಬರ್ ಸಿಗೋಲ್ಲ ಮಂದಿ ಗುಳಾಡ್ತಾರ. ನೀವು ಬಂದವ್ರಿಗೆ ನಮ್ನ ಮಾತಾಡಿದ್ರೆ ಹೆಂಗ್ ಬರ್ತಾರ ಹೇಳ್ರಿ.
ಹಾ ಬಲೆ ಲೇಬರ್ ನಿಮ್ಮಂತಾರ ಕೆಲ್ಸಕ್ಕೆ ಹಚ್ಚಿದ್ರ ಆತ ಉದ್ಧಾರ ಆಗೋದ, ನಾವು ಉದ್ಧಾರ ಆಗೋದತ್ತ. ಕೊಡು ಬಡ ಬಡ ಕೊಡ, ಕುಂದಿರ್ತಾನ ಅಲ್ಲಿ ಬ್ಯಾಗ.
ನಾನೇ ಕೊಟ್ಟು ಬರ್ತೀನಿ ಅಂದ್ರು.
ಬಡ ಬಡ ಕೊಟ್ಟು ಒಂದ್ ಸಿಟ್ಟಂಗ್ ನೋಡಿ ಎಲ್ಲಿ ಬೇಕು ಅಲ್ಲೇ ಬಿದ್ದ ಕಲ್ಲು ಆತ ಠಟ್ಟಾಗ ಹಿಡುದು, ಆ ಇಟ್ಟಂಗ್ ಓಸಿ ಕಡೆ ಗಾಳೆ ಮಾಡಿ ಹೊಂದ್ಸಿಡುದು. ಗೊತ್ತಾಗದಲ್ಲ ಅಪ್ಪ, ನಿಮ್ ಮನಿ ಕೆಲ್ಸಗತೆ ಮಾಡ್ಬೇಕಪ್ಪ. ನಮ್ಮ ಮನ್ಯಾಗ ಗಂಡ ಮಕ್ಕಳು ಮಾಡುದಿಲ್ಲತ್ತ ನಿಮ್ಗೆ ಹೇಳಿದ್ದು. ನಮ್ಮ ಮನೆ ಮಾಡಂಗಿದ್ರೆ ನಿಮ್ಮನ್ನ ಯಾಕೆ ಇಟ್ಟು ಪಗಾರ ಕೊಟ್ಟು ಹಚ್ತಿದ್ದೆ ನಾನು?
ಮಾಡ್ಬೇಕ್ರಿ ನೀವೇ.
ಏನ್ ಮಾಡ್ಬೇಕ್ರಿ ನೀವೇ? ನಮ್ಮ ಅತ್ತನೇ ಅವ್ರ ಮಾಡ ನೀಗದ್ರತ್ತ ನಿನಗ್ ಹೇಳ್ಕೊಟ್ಟಿದ್ದಿದನ.
ಅದು 800 ರೂಪಾಯಿ ಪಗಾರ ಉಳಿತೈತಿ.
ಓ ಸಿಟ್ಟಂಗೆ ಅದು ತಗೊಂಡ ಜೋಡಿಸಿ ಹೊಂದ್ಸಕ್ ಬರ್ತಲ್ಲ ಅಪ್ಪ, ಇಲ್ಲಿ ಕಾಲಿ ಬಿದ್ದ ಇವ್ ಒಂದ್ ಸಿಟ್ರ
ನೀವು ಒದರ್ಬೇಡ್ರಿ ಅಕ್ಕಾರ, ನೀವು ಒದರ್ಬೇಡ್ರಿ, ತಲೆ ನೋಸ್ತದ ನಮ್ದು.
ತಲೆ ಯಾಕೆ ನೋಸ್ತದ?
ಮಾಡಾಕತ್ತಿದ್ ಕಾಣಲ್ಲನ್ರಿ ಈಗ?
ಮಾಡು, ಈಗ ಮಾಡಾಕತ್ತಿದಿ.
ಮತ್ತೆ ಎದಕ್ ಒದರಾಕತ್ತೀರಿ ನಿಂತ್ಕೊಂಡ್? ಏನ್ ಕೆಲಸ ಮಾಡದೆ ಬಿಟ್ಟು ಹೋಗಂದ್ರಿ?
ಬಿಟ್ಟೋದ್ರ ಹೋಗು, ಬಿಟ್ಟು ಹೋಕ್ಕನತ್ ಕೆಲ್ಸ.
ಲೇಬರ್ ಸಿಗಲ್ರ ಮಂದಿ ಹೇಳ್ತಾರ, ಇಲ್ಲಿ ನಿಂತ ಕಿಶಂದ ತಲೆ ತಿನ್ನಾಕ ಬಂದಾರ.
ಹಾ ಬಲಿ ಶಾಣೆ ಇದ್ದಂಗದಿ ಹೋಗು. ಏನ್ ಹೇಳಿದ್ರ ಏನಾತ್ ನಿನಗ? ಒಂದೆರಡು ಕಲ್ಲ ಪಲ್ಲ ಹತ್ತಿಡಪ್ಪ ಅಂದ್ರ
ನೀ ಶಾಣೆ ಹಾಕಿದಿ,
ಇಲ್ಲಿ ತಗೊಂಡ್ ನೀನೇ ಶಾಣೆ ಅದಿ.
ಕೆಲ್ಸ ಬಿಟ್ಟು ಹೋಗ್ಬಿಡಾರಿ.
ಹಾ ಹೋಗ್ಬಿಡಾರ, ದಡ್ಡಾಗ ದಾಡುತ್ತ ಅದನ್ನ. ಕೆಲ್ಸ ಬಿಟ್ಟು ಹೋಗ್ಯ ಅಂಜಿಕೆ ಆಯ್ತೆ ನಮಗ?
ನೆಟ್ಟಗ್ ಮಾತಾಡ್ರಿ ನೀವು.
ಏನ್ ಪುಗ್ಸಟ್ಟೆ ದಗ್ದ ಮಾಡ್ದಂಗ ಮಾಡ್ತಾನ.
ಇಲ್ಲ ಪುಗ್ಸಟೆ ಮಾಡ್ತಾರ ನಿನಗ. ರೊಕ್ಕ ಕೊಟ್ರ ಲೇಬರ್ ಸಿಗೋಲ್ರು, ಪುಗ್ಸಟೆ ಮಾಡಾರ ಸಿಗ್ತಾರ ನಿನಗ.
ಪುಗ್ಸಟ್ಟೆ ಯಾರು ಮಾಡೋದ್ ಬೇಕಾಗಿಲ್ಲಪ್ಪ, ರೊಕ್ಕ ತಗೊಂಡ್ ಮಾಡಾಕ ಹೋಗ್ತೀರಿ.
ಹೋಗಿ ಹೊಟ್ಟೆ ಹಸ್ತಾನ ಊಟ ಮಾಡಿ ಹೋಗು.
ಹಾ ನನ್ಗೇನ್ ಹೊಟ್ಟೆ ಹಚ್ತಿಲ್ಲ, ನಿಮ್ಗ ಹೊಟ್ಟೆ ಹಚ್ತದ ನೋಡು. ಈಗ ತಿಂದು ಬಂದಿದಿ ಅಲ್ಲ, ನಿಂತು ಬಿಡ್ತೀನಿ ಹಿಂಗ. ಈಗ ಎಷ್ಟ್ 10 ಸಲಿಕೆ ಹಾಕಿದಿ, ಒಂದ್ ಪುಟ್ ತುಂಬಿತು. ಆ ಸಲಿಕೆ ಹಾಕಿ ಪುಟ್ಟ ಮಾಲಾರ ಬರ್ತದ? ಆ 600 ರೂಪಾಯಿ ಕಣ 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 ತಗೊಂಡ್ ಮನಿಗ್ ಹೊಕ್ಕಿರವ. ಮತ್ತೆ ನೋಡ್ತೀನಿ ಯಾಕ?
ಎಳಿತಾ ಹಿಂಗ್ ಹಿಂಗ್ ಎಳಿತಾ ಅದ್ರಾಗ ಒಂದ್ it mall ಬರಲ್ದು ಸಲಿಕ್ಯಾಗ. ಮತ್ತೆ ನೋಡ್ತಿ ತಗೋ, ಒಯ್ದು ಕೊಡ ಅವಂಗ. ತಗೋರಪ್ಪ. ಸೊಂಟ ಮ್ಯಾಗ ಕೈ ಇಟ್ಕೊಂಡ್ ಕಿಸ್ ನಿಂತ್ ಮತ್ ನಾನ್ ನೋಡ್ತಿ ಕೆಟ್ಟ ಗಣ್ಣಿಲೆ ಏನ್ ಹೊಡಿಗಿಡ್ತೇನ?
ಅಂತ ಕೆಲ್ಸಕ್ ಬಂದೀವ್ರಿ ಅವ.
ಇಲ್ಲ ಅಲ್ಲಿ ಕುಂದ್ರಸ್ ಪಗಾರ ಕೊಡಾರ ಬಲ್ಲಿ ಹೋಗಪ್ಪ, ಯಾರ್ ಕುಂದ್ರಸ್ ಕೊಡ್ತಾರ ನೋಡು.
ಅಲ್ಲ ಏನ್ ಓದಿರ್ತಾವ ನಿನ್ನ ಮನಿ ಯಾಕೆ ಹೆಣ್ಮಗಳು?
ಯಾಕೆ ಚಟನ ಆಟ
ಅಲ್ಲ ಹುಡುಗ ಆಟ ಅದ ಈಟ ಅದ ಪಗಾರ ತಗೋತೀರಿ, ಏನ್ ಪುಕ್ಕಟ ಮಾಡ್ಕೊಡ್ಬೇಕ ಇವ್ರ ನಾವು?
ನಾಳೆ ಪುಕ್ಕಟ ಬರ್ತೀನಿ ಕೇಳ್ಬೇಕು ಇಲ್ಲಿ.
ವಟ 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 ಒದ್ರಾಕತ್ತಾಳ.
ಈಗ ಹೆಣ್ಮಗಳು
ಮುಂಜಾನೆ ಎದ್ದ ಒಂದ್ ಕಪ್ ಚಾ ಕೊಡೋದು ಗೊತ್ತಿಲ್ಲ, ಕೆಲಸ ಮಾತ್ರ ಮುಂದೆ ನಿಂತು ಬಿಟ್ಟಾಳ, ಬದುಕಿಸಿದ ಕಡ ಅಲ್ಲಿ ನಿಂತು ಬಿಟ್ಟಾಳ.
ಗಂಟಿದ್ರೆ ಏನೋ ಅನ್ನಲ್ಲ.
ಹಾ
ಹಿಂಗೆ ಮಾಡಕ್ಕಿ
ಇಂಥವ್ರ 4 ಮಂದಿ ಸಿಕ್ಕರೆ ಮುಗ್ದ ಹೋಯ್ತು ನೋಡ್ ನಾವು ಕೆಲಸದವ್ರದ್ದು.
ಗಂಡ ಚಲೋ ಅದಾನ, ಉಪಯೋಗ ಹೆಣ್ಮಗಳು ಮನೆ ಹೋದಿರ್ತದ ವಡ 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 ವಡ.
ಹಾ ಹ್ಮ್ ಒದ್ರಾಕತ್ ಬಿಟ್ಟ ಅಲ್ಲಿ ನಿಂತು. ಆ ಹುಡುಗಿ ಏಟದ, ನೀವೇನ್ ಕೆಲಸ ಮಾಡ್ತೀರಿ, ಮನಿ ಮನಿತನ ಕೇಳಾಕ್ ಬಂದ್ರೆ 800 ರೂಪಾಯಿ ಪಗಾರ ಬಿಡ್ತೀರಿ, ಅವ ಗೌಂಡಿ 1200 ರೂಪಾಯಿ ಬಿಡ್ತಾನ ಅಂತ ನಿನಗ.
ಏನು 500 ಬರ್ತಾರತ್ತೇನು?
ಅದೇ 500ದಾಗ ಮಾಡಿ ಹೋಗಾರತ್ ಮಾಡ್ಯಾಳ. ಮೊದಲು ದುಡಿಸ್ಕೊಂಡಾರ ಹಂಗ ಎಲ್ಲ, ಈಗ ದಮ್ ಪಗಾರ ಅಂದ್ಗಣೆ ಇದು ಆಗ್ಬಿಟ್ಟದ ಅವ್ರಿಗೆ.
ಲೇಬರ್ ಯಾರು ಸಿಗೋಲ್ರಾಗ್ಯಾರ ಈಗ?
ಹಾ ಲೇಬರ್ ಸಿಗೋಲ್ರತ್ತ ನಾ ಅದನ್ನೇ ಹೇಳ್ತೀನಿ. ಏ ರೊಕ್ಕ ಕೊಟ್ರಿ ಎಂತಾರು ನಿಮ್ಗೂ ಬಲ ಬಲ ಸಿಗ್ತಾರ ಅಂತ ಹೇಳ್ತಾಳ. ಅವ್ರ ಖರ್ಚು ಮಾಡ್ಕೋಬೇಕಿಲ್ಲ, ಅದನ್ನೇ ಹೇಳಿ ನಾನು.
ನಾಳೆ ಕರ್ಕೊಂಬ, ನಾಳೆ ಕರ್ಕೊಂಬ ಅಂತ ಹೇಳ್ಬೇಕಿಲ್ಲ? ನಾಳೆಗೆ ಕರ್ಕೊಂಬ ಅಂತ ಹೇಳ್ತೀವಿ. ಯಾರು ಸಿಗ್ತಾರ ನಾ ಬರ್ಲತ್ತ ಹೇಳ.
ಮಾಲ್ ಕಲಸ್ಲಿನ್ ಮತ್ತ.
ಸರಿ ನಾ ಕುಂದ್ರ, ಸುಮ್ಮನೆ ಕುಂದ್ರ ನೀ.
ಹಾ
ಹೆಂಗಾದ್ರ ಮ್ಯಾಗ ಕುಂದ್ರ ನೀ.
ಅಲ್ಲೇ ಕೂತ್ ಒದರಿ ಒದರಿ ಹೋಗಲಕ್ ಬಿಡು.
ನೀ ಮ್ಯಾಗ ಕುಂದ್ರ.
ಬಟ್ BP ಇದ್ದಂಗ ಅದು ಏನ್ ಹೆಣ್ಮಗಳು.
ಅದಕ್ಕೆ ಯಾರು ಸಿಗೋಲ್ಲ, ಯಾರು ಮುಂಜೆ ಸಿಗ್ಕೊಂಡ್ ಯಾರು ಹೇಳಕ್ಕೆ.
ಹಾ ಅದೇ ಇಂಥವ್ರ ಕೈ ಯಾರು ಬರ್ತಾರ ಒಮ್ಮೆ ನೋಡಿದಂದ್ರ ಆಯ್ತು, ಇನ್ನೇಮ್ ಯಾರು ಒದ್ರಾಕ್ ಬರ್ರಿ, ಇನ್ನೇಮ್ ಯಾರು ಬರ್ತಾರೆ, ಯಾರು ಬರ್ಲಿ ಅಂತವ್ರು ಬಲ್ಲಿ.
ಅದಕ್ಕೆ ಯಾರು ಸಿಕ್ಕಿಲ್ಲ ಆಕಿಗೆ.
ಹಾ ಒಯ್ದ ಕಡೆ.
ಸುಮ್ಮ ಆಕೆ ಗಂಡನ ಮೂತಿ ನೋಡಿ ಬಂದಂಗ.
ಹಾ
ಪಗಾರ ನೀ ಕೊಡ್ತೀನಿ ಅಂತ ಕೇಳ್ಬೇಕಿಲ್ಲ?
ಏನೋ ಅಲ್ಲಿಲ್ಲ, ಅಣ್ಣನ ಒದರಾಕತ್ ಬಿಟ್ಲು, ಅದಕ್ಕ ಸುಮ್ ಬಂದೆ ಈ ಕಡೆ.
ಅನ್ಬೇಕಿಲ್ಲ? ಪಗಾರ ನೀ ಕೊಡ್ತೀನಿ, ನಿನ್ ಗಂಡ ಕೊಡ್ತಾನ ಅನ್ಬೇಕಿಲ್ಲ?
ಆ ಹುಡುಗಿಗೆ ಏಟು ಒದರಾಡ್ತಾಳೆ ಯಾರಿಗ್ ಗೊತ್ತ, ತಳಗ ನಿಂತು ತಗೊಂಡ್ ಅದಕ್ಕೆ ಮೊದಲೇ ಮಾತು ಬರ್ಲ ಏನಿಲ್ಲ
ಆಕೆನ ಬೇಕಿಲ್ಲ ಮ್ಯಾಗ ಕರ್ಕೊಂಡ್ಬೇಕಿಲ್ಲ, ಕುಂದಿರ್ತಿದ್ದೆ ಹೆಸರು ಕೊಡಿ ಇಲ್ಲಿ.
ಅಂತೇನು. ಈಗ ಹೋಗೋಳಲ್ಲ, ಆಕಿ ಹೋದ್ರ ಕುಂದಿರ್ತಿದ್ವಿ. ಹಿಂಗ ಮಾಡ್ಬೇಕು ಇಂಥವ್ರು ಏನ್ ಮಾಡ್ಬೇಕು ಗೊತ್ತನ, ಅವ್ರು ಬಂದಾಗ ಇಟ್ಟು ಓಡಾಡ್ದಂಗ ಮಾಡ್ಬೇಕಾ, ಅವ್ರು ಹೋದ ಸುಮ್ ಮಕ್ಕೊಂಡ್ಬಿಡ್ಬೇಕು ಇಲ್ಲಿ.
ಈ ಮ್ಯಾಗ ಹತ್ತಾಕ ಕಾಲಿಲ್ಲ, ಕಾಲ್ ಹಿಡ್ಕೊಂಡವು.
ಹಾ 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 ಅದ ಯಾಕೆ ಹೋದ್ ಹೋದ್ ಹೊತ್ನ ನಾವು ಅವಾಗ ಒಂದೊಂದ್ ತಾಸು ರೆಸ್ಟ್ ಮಾಡ್ಕೊಂಡು ಕೂತ್.
ಅದಕ್ಕೆ ನಾ ಬಂದ್ ಮ್ಯಾಗ ಕುಂದ್ರ. ಹೌದಿಲ್ಲ? ನೀನು ಬಂದ್ ಮ್ಯಾಗ, ನೀನು ಮತ್ತೆ ಅದೇ ಹೇಳ್ತಾನೆ ಕುಂದ್ರ, ಮ್ಯಾಗ ಬಂದ್ ಕುಂದಿರ್ತೀಯ, ನೀ ತಳಗಂದಿರ್ತಿಪ್ಪ.
ಇಲ್ಲ ಮೊಬೈಲ್ ನೋಡ್ಕೊತ ಕೂತೇವಿ, ಏನ್ ಮೊಬೈಲ್ ನೋಡಾಕ್ ಬಂದಿರಿ ಏನ್ ಕೆಲ್ಸಕ್ ಬಂದಿರಿ ಅಂತ ಕೇಳ್ತಾಳ ನನಗ.
ಕೆಲಸ ಮಾಡತ್ತ ತರ್ಬೇಕು ಇಲ್ಲಿ.
ಹಾ ಅಲ್ಲಿ ಮ್ಯಾಲ ಮಾಲ್ ಕೊಟ್ಟೇವ್ರಿ, ಅವಾಗ ಕೆಲಸ ಮಾಡಾಕತ್ತಾನ ಅಲ್ಲಿ ಗೌಂಡಿ ಅಂತ ಹೇಳ್ದೆ. ಹೇಳಿದ್ರು ಕೇಳೋಳು, ನಾಟಕ ಮಾಡ್ತಿರತ್ತ.
ಅಲ್ಲ ಹೋದ್ರ ಆ ಕಡೆ ಗಪ್ಪೇನ ಮ್ಯಾಗ ಕುಂದ್ರದ್ ಹೋಗಿ ಅವ್ನ ಬಲ್ಲಿ.
ನೋಡಿ ಎಳಿತಾಳೆ ಹಂಗ ನೋಡು.
ಇದು ರೀ ಗೌಂಡಿ ರೀ ಚಾ ಮಾಡತ್ತ ಹೇಳ್ರಿ. ಒಂದ್ಸರಿ ಚಾ ಮಾಡ್ಕೊಂಡು ಒಂದಿಸ್ ಬಿಸಿಲು ಪುಡಿಕೆ ತೊಗೊಂಬಾತ್ರಿ, ಮತ್ ಬರ ಒಂದ್ 4 ಹಿಮಾಲ್ ಪ್ಯಾಕೆಟ್ ತೊಗೊಂಬಂದಾರ ನೋಡ್ರಿ.
ಚಾ ಬಿಸ್ಕಿಟ್ ಪುಡ್ಕ ಹಿಮಾಲ್ ಬೇಕತ್ತ?
ಹ್ಞೂನ್ರಿ.
ಊಟನ ಇಲ್ಲೇ ಕೊಟ್ಟು ಬಿಡ್ತಿದ್ನಲ್ಲ, ನಿಮ್ ಪಗಾರ ಕೊಟ್ಟು ಚಾ ಕೊಟ್ಟು ಊಟ ಕೊಟ್ಟು ಹಿಮಾಲ್ ಕೊಟ್ಟು ಬಿಸ್ಕುಟ್ ಕೊಡ್ತಿದ್ನಲ್ಲ.
ಆ ಗೌಂಡಿ ಹೇಳ್ಯಾನ ನೋಡ್ರಿ, ಒಂದ್ 4 ಹಿಮಾಲ್ ಪ್ಯಾಕೆಟ್ ಹೇಳ.
ಗೊಂಡಿ ಹೇಳ್ತಾನ, ಗೊಂಡಿದೇನ್ ಉಸ್ತದ ಕರ್ತಿಲ್ಲ ಅವನ. ಇದನ್ನ ಮಾಡಂದ ಏ ನನಗ? ಏನೋ ಒಂದ್ ಕಪ್ ಚಾ ಹಾಕ್ತಾರಪ್ಪ, ಬಿಸ್ಕುಟ್ ಅತ್ತ ಒಂದ್ ನಾಲ್ಕು ಹಿಮಾಲ್ ಅತ್ತ, ಏನ್ ಪೂರ ನನ್ ತಲೆನೇ ಬೋಳಿಸ್ಬೇಕಂದ್ರ ಏನ್ ಹೆಂಗ? ಆ
ಇದು ಕೊಟ್ಟಾಗ ಮಾಡಾಕತ್ತಿಲ್ಲ ಯವ್ವ.
ಏನದು
ಅಕ್ಕೋರಿ ಚಾ ಮಾಡಕ್ ಹೋಗ್ಬೇಡ್ರಿ, ಮುಂಜಾನೆ ಬರೀ ಒದಾಡ್ದ ಮಾಡ್ತಾರ.
ಯಪ್ಪ? ಇನ್ನಾಗರ ಒಂದ್ ಎರಡ್ ಹಡಿ ಕೂಳ್ ತಿಂದು ಬಂದಿರಿ, ಆಗ ಚಾ ಗಂಟೆ ಬಿದ್ರಲ್ಲ, ಒಂದ್ ತಾಸ್ ಕೆಲ್ಸ ಮಾಡ್ರಿ. ಆ ನಾಲ್ಕಕ್ ಮಾಡಿ ಹಾಕ್ತೀನಿ.
ಕರಿಗೆ ಅದ.
ನಾಲ್ಕಲ್ರಿ ಅಕ್ಕ, ಟೈಮ್ 5 ಆಗ್ಯದ್ರಿ.
ಎಲ್ಲ ಇದಕ್ಕ ತೆಲಿಗಿಲ್ ಕೆಟ್ಟದ ನಿಂದು?
ಏನ್ ಕನಸ್ ಕಾಣಕತ್ರಿ ಮನಿ ಬಗ್ಗೆ ನಿಂತು?
ಹಾ, ಕನಸು ಕಾಣಕತ್ತೀನ ಮನಿ ಬಗ್ಗೆ. ತೆಲಿಗಿಲ್ ಕೆಟ್ಟದ್ ನನಗ ಹುಚ್ಚಿದ್ದೀನಿ ಏನ್ ನಾನು? ಟೈಮ್ ಗೊತ್ತಾಗುದಿಲ್ಲ ನನಗ.
ಏನ್ರಿ ಕೈ ನೋಡ್ತೀರಿ ಟೈಮ್ ಕೈಯಾಗ
ಕೈಯಾಗ ಯಾಕ ಮೊಬೈಲ್ ಐತ್ ನಂದು ಮನ್ಯಾಗ, ನೋಡ್ಲೇನ ಟೈಮ್? ಈ ಮೂರಾಗ್ಯದ ಮೂರು.
5 ಗಂಟೆ ಆಗೈತಿ.
ಸುಳ್ಳು ಮಾತಾಡ್ಬೇಡ. ಓಡ್ ಬಂದ ನಾ ಅಕ್ಕರಿ ಚಾ ಮಾಡ್ಕೊಂಡ್ ಬರ್ತಾವ.
ಹಾಕ್ ಮಾರ ಹಾಕ. ಇಲ್ಯಾಕ ನಿಂತ್ರಿ ಯಾಕಾರ ಹೋರಿ ನೀವ್ರಿ, ನಾ ಮಾತ್ ಕೆಲ್ಸ
ಎಲ್ಲಿಗ್ ಹೋಗ ನಾವು? ನಾವ್ ಮದ ಬಾಳ ತೆಗೆದನ ಬಂದು ಹೋಗುನ ಅಲ್ಲಿ ಕುಂದಿರ್ತೀನಿ.
ಯಾಕ ಯಾಕ ಮನಿ ಕಟ್ಸಕತ್ತಿ ಏನ?
ಏನೋ ನೀನ ಹಚ್ಚಿ ನೋಡಿ ದಗದಕ ಒಟ್ಟ ಮಾತ ಕೇಳಲ್ರ ಅವ್ರು, ಆ ಕಡೆ ಹೋಗೋಣ ಕೂತ್ ಬಿಡ್ತಾರ.
ಅವ್ರ ಮಾತ್ ಕೇಳಂಗಿಲ್ಲವ ಈಗಿನವ್ರ ಕೂಲಿಯವ್ರು.
ಅಲ್ಲಿ ಬೆಚ್ಚಗ ಹಂಗ ಒಯ್ದೇ ಒಯ್ತೇವಿ. ಈಗ ತೆದ್ರಿ ಟೈಮ್ 5 ಗಂಟೆ ಆಗ್ಯದ, ಒಂದ್ ಕಪ್ ಚಾ ಮಾಡ್ಕೊಂಬಂದ್ರ 20 ಮಾತ್ ಮಾತಾಡ್ತಾ.
ಯಪ್ಪ 800 ರೂಪಾಯಿ ಪಗಾರ ತಗೋತೀರಿ ಅಂದ್ರೆ ಇಮಾನ್ದಾರಿ ದುಡೀರಿ, ಕೂತ್ ಮಾತ್ ಹೇಳ್ಬೇಡ್ರಿ, ಬೈತಾಳಕಿ ಮಾಲಕ್ತಿ.
ನೀನ್ ಹೋಗ್ಬೇಕು ಆಕಿನ ಬಂದೇವ.
ಅಂತದ್ ಹೇಳ್ಬಾರ್ದು ಈಗ ಮೆರ್ಗಿ.
ಹಾ ಹೇಳೋಣ ಸಿಟ್ಟು ಬರ್ತದ ಇವ್ರಿಗೆ.
ಹಾ, ಕೆಲಸ ಕಮ್ಮಿ ಪಗಾರ ಬಾಳ ಬೇಕು ಇವ್ರಿಗೆ.
ಹಾ ಹಾ ಈಕೆ ಏನು ಮಾಡಲ್ಲ, ಚಡ್ಡಿ ಮ್ಯಾಗ ಬಂದಾವ ನೋಡು.
ಏನ್ ಮಾಡ್ದ ಇಂತ ಹಾಕೊಂಡ್ ನಿಂತ್ ಬಿಡ್ತಾವ ನೋಡ್ ಬಂದ್, ಏನ್ ಮಾಡ್ತಿ ಹೇಳ.
ಏನು ಉಪಯೋಗ ಇಲ್ಲ.
ಆಕಿನ ಪ್ಯಾಂಟ್ ಹಾಕಿ ಶೆಟ್ಟಿ ತೊಗೊಂಡ್ ನೀವ್ ಏನ್ ಮಾಡ್ತೀರಿ?
ಹಾ,
ಕೆಲಸ ಒಂದ್ ಮಾಡ್ತೇವಿಲ್ರಿ.
ಏ ರಗಡ್ ಮಾತ್ಬೇಡ್ರಿ.
ನಿಮ್ದ ಏನ್ ಕೆಲಸ ಆ ಕೆಲಸ ಮಾಡ್ರಿ, ಹೇಳಾಕ್ ಬಂದ್ರಿ ಇಲ್ಲಿ.
ಹಾ ಹೌದ್ರಿ.
ಹಂಗಲ್ಲ, ಈಗ ಅವ್ರದೇ ನಡೀತದ, ಏನ್ ನಡೀತ ಕೂಲಿಯರ್ದು, ನಮ್ದು ಏನು ನಡೆಯಂಗಿಲ್ಲ.
ಹಾ ಏ ಅವ್ರ ಕುದುರೆ ಏರ್ ನಿಂತಾರ ಹಾ ನೋಡ್ ಚಡ್ಡಿ ಹಿಡ್ಕೊಂಡ್ ಹೆಂಗ್ ನಿಂತಾವ ನೋಡು, ಹೋಗಿ ಬರ್ತಕ ಈಟ ನೋಡಕಿನ್ ತಗದ
ಹಾ, ಅವ್ರ ಕುದುರೆ ಏರ್ ನಿಂತಾರ, ನಾವೇನದಾವ ನೋಡು.
ಯವ್ವ ನೀವು ಒದಾಡ್ಬೇಡ, ಆದ್ರ ಒಂದ್ 10 ರೂಪಾಯಿ ಕಮ್ಮಿ ಕೊಡು.
ಏನೂ ಇಲ್ಲ.
ಕಮ್ಮಿ ಹಾಕ್ ಕೊಡ್ಲಿ ನೀ 1200 ರೂಪಾಯಿ ಬೇಡ್ತಲ್ಲ, 1200 ಜಗತ್ತದಾಗ ಇಲ್ದಾರ ಗೊಂಡಿ ನೀನು.
ಮತ್ತ ಒದೇ 1500 ಅದ ನಮಗ, ನಾ
ಹಾ, 1500 ಅದ ದೇಶದಾಗ ರೈತ ಇಲ್ಲ ನೋಡು, 1500 ಅದ.
10 ರೂಪಾಯಿ ಕಮ್ಮಿ ಕೊಡ.
ನಿಮ್ ಯಜಮಾನ್ರು ಪರಿಚಯ ಅದಾರ, ಅದ್ರ ಸಂಬಂಧ 1200 ಬಂದಾರ, 1500 ತಗೋತಾನ ಅವನು ಗೌಂಡಿ ಸ್ಪೆಷಲ್ ಅದನ.
ನೀನೇನದ 500 ತಗೊಳ, 800 ತಗೊಂಡ.
ಹಾ ಬರ್ತಾರ ನಿನಗ 500 ರೂಪಾಯಿ ಬರ್ತಾರ.
ಹಾ,
ನೀ ಆದ್ರೂ ಮಂದಿ ಬೆರ್ಕೆದಾರ ಈಗಿನವ್ರು.
ಏ ಏನ್ ಬೇರೆ ಏನ ಹೆಂಗ ಕೆಲ್ಸ ಹಚ್ಚುದ ಹೆಂಗ ಮಾಡ್ಸುದ ಹೆಂಗ?
ಏ ಕೆಲ್ಸ ಆಗುದಿಲ್ಲ ಹಿಂಗಾದ್ರೆ. ಮುಂದ್ ನಿಂತ ಎದಿ ಮ್ಯಾಗ ನಿಂತ ತಗೋಬೇಕ್ ಇವ್ರಿಗೆ.
ಅಯ್ಯೋ
ಉಳ್ಳಿಗಡ್ಡೆ ಸದಿ ತೆಗಿಯಾಕ ಹೆಣ್ಮಕ್ಳಿಗೆ ಸಿಗೋಲ್ರ 500 ರೂಪಾಯಿದಾಗ. ನೀ ಗೌಂಡಿ ಕೆಲ್ಸ ಕೇಳಾಕ್ ಬಂದಿದಿ ಇಲ್ಲಿ.
ನೋಡು, ಆಳ್ ಸಿಗಲ್ಲ ಅಂತ ಇಟ್ಟು ಡಿಮಾಂಡ್ ಇವ್ರದು.
ಆ ಬೇಲೂರಿಗೆ ಹೋಗ್ತಾರ ನಾಳೆ ಇಬ್ರವ್ರು ಬಿಡುದು.
ಹಾ, ಅವ್ರ ಹೆಂಗ್ ಹಾ, ಅವ್ರ ರೇಟ್ ಮಾಡ್ತಾರ ಕೆಲ್ಸ, ಅಟ್ಟಕ್ಕ ಹೂನಪ್ಪ ಮಾಡ್ರಪ್ಪ ಅನ್ಬೇಕು ನಾವು, ಏನ್
ಹಾ
ಇದ್ದೂರ್ ಅನ್ನೋರ್ಗೆ ನೆಲಿಲ್ಲ ಒಂದ್ ಕಪ್ ಚಾ ಮಾಡ ಹಾಕೊಂಡ್ ಬೇಲೂರವ್ರ ಗಾಡಿ ಬಾಡಿಗೆ ಕೊಟ್ಟು ಬೇಲೂರ ಕರೆಸ್ತೀರಿ ನೀವು?
ಅನಬಾರ್ದು.
ಏ ಆಗ ಚೋಡ ಮಾಡಿದಾರ ಸಾಕು ಆಯ್ತು ಅವ್ರಿಗೆ.
ಎಲ್ಲ ತಿಂದಾರ ಚೋಡ ತಿಂದಾರ, ಮತ್ ಚಾ ಬೇಕತ್ತ, ಬಿಸ್ಕುಟ್ ಬೇಕತ್ತ, ಹಿಮಾಲ್ ಬೇಕತ್ತ.
ಹಾ ತಂದ್ ಕೊಡಿ ಒಂದ್ ಕೊಡಿ, ಇರ್ಲಿ ಕೂಲಿಯರಿಗೆ ಕೊಡ್ಬೇಕು.
ಹಾ, ಕೊಡ್ತೀನಿ. ಅವ್ರು ಮಾತಾಡ್ದ ಹೆಂಗ್ ಮಾತಾಡ್ತಾರ ಟಬರ್ ಮಾಡಿ.
ಕಬರ್ ಮಾಡಿ ಮಾತಾಡಿ ಹೇಳಿ ತಂದು ಕೊಡೋಣಕತ್ತ ನೋಡ್ರಿ ಗೌಂಡಿ ಇಮಾಲ್ ಪ್ಯಾಕೆಟ್ ಅಂತ ಹೇಳಿ ಅಂದೇನ್ರಿ.
ಮ್ಯಾಲ ಪಾಕೆಟ್ ಅತ್ತ.
ಅದೇ ಇಮಲ್ ಪ್ಯಾಕೆಟ್ ಕೊಡ್ಬೇಕಂತ 4 ಒಂದ್ ಸರ.
ಯಾವ್ದು ಯಾರ ಮಗ ಇವ ಎಟ್ಟು ಬರ್ಕಿದಾನ?
ಮತ್ತಂದ್ರ ಕೆಲಸ ಹಾಕದ್ರಿ ಇಮಾಲ್ ತಿಂದ್ರ ಅವ್ರಿಗೆ ಜರ ಪಟ ಪಟ ಕೆಲಸ ಹಾಕದ.
ಯಾರಿಗ್ ಗೊತ್ತಾ ಯಾರ ಮಗ ಅದ, ನಮಗೂ ಕೂನ ಇಲ್ಲ.
ನಾವ್ ಆಲಿಕಾರ ಭೀಮಪ್ಪನ ಮಗ ರೀ. ಅದನ್ನ ತೊಂದ್ರೆ ಎಲ್ಲ ಏನ್ ಮಾಡ್ತೀರಿ ನೀವು?
ನೋಡು
ಯಾವನ್ ಮಗ ಇವನ್ ಮಗ, ನೀವ್ ಕೆಲ್ಸಕ್ಕೆ ಹೇಳಿದ್ರೆ ಆಟ ಕೆಲಸ ಕೇಳ್ಕೊರಿ ನೀವು. ಯಾವನ್ ಮಗನ್ ತೊಂದ್ ನೀವೇನ್ ಮಾಡ್ತೀರಿ?
ಬೇಸದಪ್ಪ, ನಿಮ್ಮ ಅಪ್ಪ ಹಿಂಗ ಇದ್ದಿದ್ದಲ್ಲ. ನೀ ಅಲ್ಲ, ಎಂತ ರೊಟ್ಟಿಗೆ ಎಂತ ಹೊಟ್ಟೆ ಅಲ್ಲ, ಬ್ಯಾರೆ ಕಾಲ ಹಣದಾರ ಜೊತೆ ನಾವೆಲ್ಲರೂ ನಡ್ಕೊಂಡ್ ಬಂದ್ವಿ.
ಹಾ, ನಿಮ್ಮಪ್ಪ ಹೆಂಗಿದ್ದ?
ಯಾವ ಮಾತಾಡ್ತಾರ?
ಅದೇ ನಿಮ್ಮ ಅಪ್ಪ ಮಕ್ಳು ಇರ್ತಾರನ, ನಿಮ್ಮ ಅಪ್ಪ ಹೆಂಗಿದ್ದ?
ನಿಮ್ಮ ಅಪ್ಪ ಹಿಂಗಿಲ್ಲಪ್ಪ, ನಿಮ್ಮ ಅಪ್ಪ ಹಿಂಗಿಲ್ಲ, ನಿಮ್ಮ ಅಪ್ಪ ಚಲೋ ಮನುಷ್ಯ ಅದ. ನೀನೇ ಬರಿಕಿದ.
ಅದನ್ನೆಲ್ಲ ತೊಂದ್ ಏನ್ ಮಾಡ್ತೀರಿ ನೀವು? ನಮ್ ಪರ್ಸನಲ್ ಮನಿ ವಿಷಯ ಎದಕ್ ಬರ್ತೀರಿ ನಿಮಗ? ಕೆಲ್ಸ ಹೇಳ್ಕೊಂಡ್ರೆ ಅಟ್ಟ ಕೆಲಸ ಮಾಡ್ಸೋರ್ ನೀವು.
ಮಾಡ್ ಬರಬರ ಮಾಡ, ಪಗಾರ 800 ಕೊಡ್ತಾನ.
ಹಾ, ಸಂಜೆ ಪಗಾರ ಕೊಡ್ರಿ ಹೊಕ್ಕೇವ್ ನಾವು. ಅದೆಲ್ಲ ಬಿಟ್ಟು ನೀ ಯಾರ ಮನಿ ಯಾವ ಅವ್ರದ ಯಾರ ಮಗ ತೊಂದ್ ನೀವೇನ್ ಮಾಡ್ತೀರಿ?
ಇನ್ನ ಕೆಲಸ ಅದಿಲ್ಲ, ಸಂಜೆ ಹಾಕೊಡ್ಲಿ ಪಗಾರ, ಒಟ್ಟು ಕೆಲಸ ಮುಗ್ದಂಗ್ ಕೊಡ್ತೀನಿ.
ಮನೆ ಮುಗಿತಕ ಪಗಾರ ಕೊಡ್ಬೇಡ ಇವ್ರಿಗೆ.
ಅಲ್ಲಲ್ಲ, ಏನ್ ನಮ್ಮ ಮನಿಗೆ ಏನ್ ಸಂಬಂಧ ಬೆಳ್ಸಾಕ್ ಬಂದಿರಿ, ಹೆಣ್ಣು ಕೊಡಕ್ ಬಂದಿರಿ? ಯಾ ಮಂದಿ ಯಾರ ಮಗ
ಯಪ್ಪ ನಿಮ್ಮ ಅಪ್ಪ ಚಲೋ ಮನುಷ್ಯ ಇದ್ದ ಅಂತ ಹೇಳಿವಿ, ನಾನ್ ಹೆಣ್ ಬಳಸಕ್ ಬಂದಂತ ಹೇಳಿ ನಿನಗ.
ಅದೆಲ್ಲ ಎದಕ್ ಬೇಕ್ರಿ ನಿಮಗ?
ಮತ್ತ ಅಲ್ಲ, ನಿಮ್ಮ ಅಪ್ಪ ಚಲೋ ಇದ್ದ ನೀ ಯಾಕೆ ಜಗಳ ಗಂಟೆ ಅಂತ ಕೇಳಿದ್ವಿ
ಸುಳ್ಳೆ ಸುಳ್ಳೆ ಪಿತ್ತಿ ಅವಸ್ಥೆ ಏನ್ ಬದುಕಿನಿ?
ನೋಡ ನೀನ ಮಾನ.
ಯಾರ ಮಗ ಯಾವ್ರ ಅವ ಅದನ್ನೆಲ್ಲ ತೊಂದ್ ಏನ್ ಮಾಡೋರ್ ನೀವು? ಏನ್ ನಮ್ಮ ಮನೆಗೆ ಹೆಣ್ಣು ಕೊಡಕ್ ಬಂದಿರಿ ಏನು?
ಏನ್ ಜಗಳಕ್ಕ ಬಂದೆ ಏನ್ ನೀ?
ನೀ ಬಂದು ಜಗಳ ಹೆಚ್ಚಿದಿ ಇಲ್ಲಿ.
ಹೇಳ, ಯಾರು ಗೊತ್ತು?
ಹಾ
ನಿಮಗೂ ದಾಗೋದಿರೋದಿಲ್ಲ, ಕೂತಿರ್ತೀರಿ ಇಂಥದ ನೋಡ್ಕೊತ ಬಂದಿರ್ತೀರಿ ಮನಿ ಮಕ್ಳು.
ಏನ ಕೆಲ್ಸಕ್ ಬಂದದೇನ ಜಗಳ ಮಾಡಕ್ ಬಂದದ ಯಾರಿಗ್ ಗೊತ್ತು?
ಬೇಸ್ ಮಾಡ ನೀವ, ಚಲೋ ಬಂದ ನೀವು. ನಮ್ಮ ಅಪ್ಪ ಯಾವ್ರ ಅದಾನ
ನೀ ಶಾಡ್ಯಾಕ್ ಬಂದಿ, ನೀ ಯಾವ್ರಕ್ಕೆವ? ನೀವ ಬೇಕಂಬಿದ್ದಿದ್ ನನಗೆ ಹೇಳಾಕಿಲ್ಲಿ.
ನಾ
ಬಂದ ಬಿಡ್ತಾರ ಏನ್ರ ಒಂದ್ ನಡೀತಂದ್ರ ಒಂದ್ ನಾಲ್ಕು ಜನ ಬಾಯಿ ಕೇಳೋದ್ ಅಟ್ಟ ಸಾಕು, ಓಡೇ ಬಂದ ಬಿಡ್ತಾರ ಏನ್ ನಡ್ದದ ಅಂತ ಹೇಳಿ.
ಏನೋ ಅದ್ರತವ ನಾನು ಚಾ ಅಂದಿಟ್ಟು ತಂದು ಹಾಕ್ತೀನಿ ಇವಕ್ಕ.
ಹಾ, ಅಂತದ್ ಮಾಡ್ಬೇಡ್ರಿ, ನಿಂತು ಒದರಿ ಇಲ್ಲಿ ಅಂಗಳ.
ನಡಿ.
ಬಾರ ಯಾಕ ನೀ ಕುಡ್ದು ಹಾಕತ್ ಬಾ.
ಅದೇ ದಗದ ಮಾಡ್ಯಾರ ಚಾ ಹಾಕ್ರಿ, ಮಾತ್ ಕಟ್ಟಕ್ ಬಂದಾಗ ಬರೀ ಚಾ ಮಾಡೋದ್ ನಿಮಗ.
ಅದನ್ನೆಲ್ಲ ನೀ ಏನ್ ಕೇಳ್ತಿ, ಹೋಗ. ಚಾ ಬೇಕತ್ತಿವ್ರಿಗೆ ಚಾ. ಬರ್ರಪ್ಪ, ಚಾ ಕುಡಿ ಬರ್ರಿ, ಬರ್ರಿ ತಗೋ. ಗೋಂಡಿ ಕೊಡೋಗ, ನೀವು ಕುಡ್ರಿ ದಣದಿರಿ.
ಅದ ಮಾಲ್ ಖಾಲಿ ಆಗೈತ್ರಿ, ಮತ್ ಮಾಲ್ ಕಲಸ್ಕೋತೇವ್ರಿ.
ಹಾ ಕಲಸ್ರಿ ಈಗ ಅದನ್ನ ತಂದ್ ಹಾಕೋರಿ ಉಸುಗ,
ಬಾರಪ್ಪ ತಳಗ ಬಾ, ಚಾ ತಂದ್ ಕೊಡ್ತಾರ ನೋಡ, ಅದ್ರೊಳಗ ಒಂದ್ ಬಿಸ್ಕಿಟ್ ಇಲ್ಲ ಏನಿಲ್ಲ, ಖರ್ಚ ಮಾಡ್ಕೊಂಡ್ ಬಂದ್ಬಿಟ್ಟು ಖರ್ಚೆ
ಉಸುಗ ಹಾಕೋರಿ. ಬಿಸ್ಕೆಟ್ ನೋಡಿ ಅಂಗಡಿ ಬಂದದ, ಏನ್ ಮಾಡ್ಲಿ ನಾನಾರ?
ಅಲ್ರಿ. ಯಾಕೋರ ಹಾಲ್ ಹಾಕಿ ಮಾಡ್ಬೇಕಿಲ್ರಿ, ಖರ್ಚ ತಂದ್ ಕೊಟ್ರಿ.
ಅಂಗಡಿ ಬಂದದ, ಇಡತ್ನಾಗ ಎದ್ರ ಹಾಲು ಬರ್ತಾವ. ಅವ್ರು ದಾದಕ್ ಹೋಗ್ಯಾರ ಹೊಲಕ್ಕ ಕೀಲಿ ಹಾಕೊಂಡು.
ಮತ್ ಮಾತ್ ಹೆಂತ ಹೇಳ್ತಿದ್ದಿಲ್ಲ ವಿನಯದ
ಮತ್ ಏನ್ ಮಾಡ, ಇದ್ರ ತರ್ತೀನಿ, ಕೀಲಿ ಹಾಕೊಂಡ್ ಹೋಗ್ಯಾರ ಅವ್ರು, ನಾ ಏನ್ ಮಾಡ್ಲಿ?
ಅದ ಇಂಥದ ನೆವ ಸಾಕಾಗಿರ್ತ, ಅದೊಂದ್ 10 ರೂಪಾಯಿ ಉಳಿತು ಅಂದ್ರೆ ಲೆಕ್ಕ ಮಾತಾಡ್ತೀರಿ.
ಹಾ ಬಲೆ ಲೆಕ್ಕ ಮಾತಾಡ್ತೀವಿ.
ಮುಂಜಾನೆ ಹಾಲೆ ಬಂದಿರ್ತಲ್ಲ ಅವಾಗ ತಗೊಂಡಿಟ್ಟು ಕಿಲಿ ಯಾರು ಪ್ಯಾಕೆಟ್.
ಏ ಬಾ ಚಾ ಕುಡಿ ಬಾ,
ಯಪ್ಪ ನಮ್ಮ ಮನೆ ಫ್ರಿಜ್ ಎಲ್ಲ ಒಡ್ದ್ ಹೋಕ್ಕಾವ.
ಬಾ ಚಾ ತಂದ ನೋಡ್ ಕಡೆ ಮ್ಯಾಗ ಬಾ.
ಚಾ ಕುಡ್ರಿ ಈಗ, ಈ ಒಂದ್ ಸೀಟಂಗಿ ಪಟ್ಟಂಗಿ ಅಪ್ಪ ಆ ಕಡೆ ಹತ್ತಾಗ ಇಡ್ರಿ. ಈಗ ಇದಿಟ್ಟು ಗರ್ಸ್ ಹಾಕೋರಿ, ಈಗ ಅದಟ್ಟು ಉಸುಗ್ ಹಾಕೊಂಡ್ ಕೇಸ್ ಇನ್ನೊಂದಿಟ್ಟು ಕಲ್ಸ್ಕೋರಿ ಆಯಪ್ಪ.
ಹೋಗಿ ಮನಿ ಹೋಗಿ ಸಾಯ್ತಾನೆ.
ಹಾಕೋತೆ ಆಡ್ರಿ.
ಹ್ಮ್ ಹಾಕೋಯಪ್ಪ.
ಹಿಂಗ ಮುಂದ್ ನಿಂತು ಒದರ್ಬ್ಯಾಡ್ರಿ, ಒದ್ರ ಕೆಲಸ ಆಗಲ್ರಿ. ನೀವು ಒದ್ರದು ನಾವು ನಿಮ್ಗೆ ಒದ್ರದಾದ್ರ ಕೆಲ್ಸನ ಆಗೋದಿಲ್ರಿ.
ಇಲ್ಲ ಯಪ್ಪ, ಇಲ್ಲ ಇಲ್ಲ, ನಾವು ಒದ್ರದಲ್ಲಪ್ಪ.
ಹಾ, ಸುಮ್ ಜಲ್ ಬಿಟ್ಟು ನೀವ್ ಆ ಕಡೆ ಹೋದ್ರಿ ಅಂದ್ರ ನಾ ಎಲ್ಲ ಮಾಡ್ತೇವ್ರಿ ಕೆಲಸ.
ಹಾ ಸ್ವಲ್ಪ ಮನ್ಯಾಗ ಕೆಲ್ಸ ಅದಪ್ಪ, ನಾ ಮಾಡ್ತೀನಿ. ಈಗ ಇದಿಟ್ಟು ಗರ್ಸ ಪರ್ಸ್ ಹಾಕೋರಿ.
ಏ ಚಾ ಕುಡಿ ಬರ, ನೀ ಹೋದಲ್ಲ ಆ ಕಡೆ.
ಈಗ ಇವು ಇಟ್ಟಂಗೆ ಇಟ್ಟಂಗೆ ಆ ಕಡೆ ಎತ್ತಿ ಕೇಸಿ ಇಡಿಯಪ್ಪ. ಬಿಸ್ಗುಟ್ಟಿ ಇಲ್ಲ ಅಪ್ಪ, ಅಂಗಡಿ ಕೀಲಿ ಹಾಕ್ಯಾರ.
ಹಾ, ಬಿಸ್ಕಿಟ್ ಇಲ್ಲ, ಅಂಗಡಿ ಕೀಲಿ ಹಾಕ್ಯಾರ, ಪರಿಚಯ ಮಾಡ್ಕೊಂಡ್ ಬಂದಾವ್ರ.
ದೊಡ್ಡ ದೊಡ್ಡ ಮಾತು ಹೇಳ್ತಿಲ್ಲ ಅವನಿ.
ಮತ್ತ ಅಂಗಡಿ ಕಿಲಿಯಾಕಿರಿ ಏನ್ ಮಾಡ್ಲಿ ಅತ್ತಮ್ಮ?
ಅಂಗಡಿ ಎಲ್ಲ ಮತ್ತೆ ಒದಾಡ್ದು ಯಾರ ಮಂದಿ ಒದಾಡ್ತಿಲ್ಲ.
ಈ ಮತ್ ನೀವು ಮಾಡದ್ ಸಿಟ್ಟು ಬತ್ ನನಗ.
ನಿಮ್ ಯಜಮಾನ್ರ ಚಲೋ ನೋಡ್ರಿ, ನಿಮ್ ಯಜಮಾನ್ರ ಹಂಗ ಮಾಡಂಗಿಲ್ರಿ.
ನಾವ್ ಮತ್ತೆ ಮಕ್ಕೊಂದ್ ಏನ್ ಹೋಗಿ
ಅವ್ರ ಮಾರಿ ನೋಡ್ಬೇ ನಾನು.
ನಾನು ಅವನ್ಕಿನ ನಾನು ಚಲೋ ಅದೀನಿ. ಒಂದ್ ಜರ ನನಗ ಹಂಗ್ ಕೆಲ್ಸ ಪಲ್ಸ ಮಾಡ್ಲಿಕ್ಕಂದ್ರ ನನ್ಗ್ ಸಿಟ್ಟು ಬರ್ತದ.
ಬೇಸ್
ನಿನಗ್ಯಾರ ಹೇಳ್ತಾರ ಚಲೋ ಆತ. ಈ ನಮನಿ ಒದಾಡ್ದ ನೋಡಿ ಎಲ್ಲಾರು ಏನ್ ಹೇಳ್ತಾರ
ಊರಾಗ ಮಂದಿನ ಕೇಳ ಹೇಳ್ತಾರ.
ಬೇಸಿದೆ ಏನಲ್ಲಿ ದೌಳಕಿ
ಚಾ ಚಲೋ ಅದ ಇಲ್ತಮ್ಮ?
ಆಗ್ಯದ ಬಿಡಿ ಅವ. ಆರ್ ಹುಚ್ಚಿಗ್ಯದ ಏನ್ ಯಾವಾಗ ಮಾಡ್ಕೊಂಡ್ ಬಂದೇನ್.
ಈಗ ಕುಡಿಬಾತಮ್ಮ ನೀ ಬಡನ ಕೊಕ್ಕ ಯಪ್ಪ ಎಟ್ಟತ್ ಮಾಡ್ತ.
ಕೈಯ ತಗೋತಲ್ವಿ ಕೆಲಸ ಕುಡಿದ್ ಬಿಡ್ರಿ, ಚಲೋ ಮಾಡ್ಯಾರ ಕೆಲಸ ಹೆಂಗ
ಇಲ್ಲ ಕುಡ್ರಿ, ಕುಂದ್ರಿ, ನೀರ್ ಕುಡ್ರಿ, ಚಾ ಕುಡ್ರಿ.
ಕುಡಿ ಕುಡಿ, ಆರ್ಯದ ಮೊದಲೇ ಚಾ ಆರ್ಯದ ಕುಡಿ.
ಚಾ ಆರ್ತದಂದೆ.
ಯಾವ ನೀನು ಮಾಡ್ಯಾಳ ಮಾನಿ ಮಾಡ್ಯಾಳ ಅದನ್ನ ತೊಂದಿರ್ತಾಳ.
ಅಯ್ಯಪ್ಪ, ಇನ್ನೇ ಒಂದಿನ ಹೋಗಿ ಒಳ ಮಾಡ್ಕೊಂಬಂದೆ.
ಏ ಮಿಂಜಲ್ ಕಾಸಿದ್ದು ತೊಗೊಂಡ್ ಬಂದಿರ್ಬೇಕು.
ತೀರಾ ಆಟ ಇದು ಏನ್ ನಾನು
ಏನಕ್ಕಿದೀವ ಕುಡಿ ನಿಂತಲ್ಲಿ ನೀನು ಬಾ ಕುಡಿಯದ್ರ ಇಟ್ಟು ನೋಡ್ರಿ ಆರ್ಯದ್ರ ಚಾ.
ನಾನಾರ ಏನ್ ಮಾಡ್ಲಪ್ಪ? ಒಲಿ ಮ್ಯಾಗ ಹಾಕೊಂಡ್ ಕಾಸ್ಕೋ ಮಿನಿ ನೀರ್ ಹಾಕ ನಡಿ, ಚಾ ಕುಡ್ ನಡಿ ನೀನು.
ಬಾ, ನೀಟ್ ಕುಡಿಯಾಕತ್ ಬಾ.
ನಾ ಬರ್ತೀನಿ ನಿಂದ್ರು ಕುಡ್ದು.
ಗ್ಲಾಸ್ ತೊಳೆದ್ ಕೊಡನೇನ್ರಿ?
ಬ್ಯಾಡಪ್ಪ, ಎಲ್ಲ ತೊಳ್ಕೊತವ.
ಬಾ ಬಾ, ನೀರ್ ಕುಡಿಯಾಕತ್ತ.
ನೀರ್ ಕುಡಿಯೋ
ಹಾ
ನಡಿ ಬಂದ್ ನಡಿ, ಬಂದ್ ನಡಿ, ಕುಂದ್ರ ನಡಿ ಬಂದಿ.
ಕುಡಿ, ಆರ್ಯದ ನೋಡು, ಒಮ್ಮೆ ಎತ್ತಿ ಬಿಡು ನೀನು. ಆರ್ಯದ ಹಾ ನಡಿ ಎತ್ತು ಬಿಡಿದ್ರಾಗ ತೋರಕ್ಕ ಹೋಯ್ರಿ.
ಏ ನಿಮ್ಮ
ಉಸುಗ ಉಸುಗ್ ಹಾಕೋತೇವ್ರಿ. ಇನ್ನೊಂದ್ ಚೀಲ ಕಲಸ್ಲೇನ?
ಕಲ್ಸ್ರಪ್ಪ, ಕಲ್ಸ್ಕೇಶ.
ಒಂದ್ ಬೇಡ, 10 ಪುಟ್ಟಿ ಆಟ ಕಲ್ಸ.
ಯಪ್ಪ, ನಮ್ಮ ಮನಿ ಅಲ್ಲ ನಿಮ್ ಮನಿ ಅಂತ ಕೇಸ್ ಮಾಡ್ರ.
ಟೈಮ್ ಆಗಾಕ್ ಬಂದದ್ ನೋಡು. ಆಯ್ತಾಡ್ರಿ ಅಕ್ಕಾರ.
ಹ
ಇಲ್ಲ ವೈ, ನೀನು ಮಾಲಕ್ತಿ ಮಾಡಿದಂಗ ಮಾಡ್ತಿದಾರ.
ಅಯ್ಯ ತಂಗಿ, ಹಂಗ್ಯಾಕ್ ನಲಗ್ ಮಾಡ್ಕೊತ ಡ್ಯಾನ್ಸ್ ಮಾಡ್ಕೊತ ಬರ್ತೇವ ಪುಟ್ಟಿ ಹತ್ಕೊಂಡು?
ಏನ್ರಿ ಇದನ್ನ ನೋಡ್ಕೊತ ನಿಂತು ಬಿಟ್ರಿ? ನಾ ಹಂಗ್ ಮಾಡ್ತೀರಿ ಹಿಂಗ್ ಮಾಡ್ತೀರಿ, ಆಕೆ ನಡಿಗೆ ತಗೊಂಡ್ ನೀವೇನ್ ಮಾಡ್ತೀರಿ?
ಹಿಂಗ ಹಿಂಗ ಹಿಂಗ್ ಮಾಡ್ಕೊತ ಬರ್ತಾಳ ತಮ್ಮ, ಅದನ್ನ ಅನ್ಬಾರ್ದ?
ಬರೇ ಶಾಣೆಕ್ ಇದ್ದಂಗ ಅದೀವ ನೀನು.
ಈ ಕೆಲ್ಸಕ್ ಬಂದಲ್ಲ ಹಂಗ ಸೂಕ್ಷ್ಮ ಇರ್ಬೇಕಂದ್ರ ಹೆಣ್ಣು ಹುಡುಗಿ ಅದದು. ನನ್ಗ ಸಿಟ್ಟಿ ಬರ್ತಲ್ಲ.
ಗೊತ್ತದ ಹೋಗ್ರಿ, ಹೆಂಗಿರ್ಬೇಕು ಅನ್ನೋದು ಗೊತ್ತದ ನಮಗ. ಅದು ನೀವು ನಿಮ್ ಬಾಯಲ್ಲಿ
ಬಿಡಯಪ್ಪ, ಗೊತ್ತಿದ್ರು ಬಿಡು, ನಾಯಕನ್ನ ಕೋಲಿ. ಅದು ನನ್ನ ಮೊಮ್ಮಗಳು ಸರಿ ಅದ ಅಂತ ಹೇಳಿದೆ, ಚಂದ ಸೂಕ್ಷ್ಮ ಇರ ಅಂತ ಹೇಳಿ.
ಕುಂದ್ರ ಅಂದ್ರ ಉಸುಗ್ ಹಾಕಿ ಸಿಮೆಂಟ್ ಹಾಕಿ ಕಲಸ್ಬೇಕು.
ಕುಂದಿರ್ತಾರಪ್ಪ,
ಕುಂದ್ರ ಬಿದ್ದಿದ್ದಾವ ಕಲ್ಲ.
ಕುಂದ್ರಪ್ಪ, ಎಲ್ಲ ನಿಮ್ ಕೈಯಾಗ ನಾವ್ ಮಾಡ್ರಿ, ಕುಂದ್ರಿ ಹಿಂದಾಡ ಮಾಡ್ರಿ. ನಾವ್ ಮನ್ಯಾಗ ಕೆಲ್ಸ ಅದ ಮಾಡ್ತೀನಿ ಹೋಗಿ.
ಅದನ್ನ ಹೇಳ್ತೀರಿ ಏನ್ರಿ? ಎದಕ್ ಹೋದಿರ್ತೀರಿ ಹೋರಿ. ಹೇಳಿದ್ದೆ ಹೇಳ್ತೀರಿ ಚಾಂತಾರ ಬಂದ್ ಮಂದಿ.
ಏನ್ ಮಾಡುದ್ ಬಿಡಪ್ಪ, ಮುಂದ್ ಬಂದ್ ನಿಂತ್ರ ಒಂದಿಟ್ ಮಾಡ್ತೀರಿ, ನಿಂದ್ಲಿಕ್ಕ ಹಂಗ್ ಮಾಡ್ತೀರಿ. ಏನ್ ಮಾಡೋಣ ನಾವ್?
ಕೂತಾರ
ಏನ್ ಕುಂದಿರ್ತಾರ್ರಿ ಚಂತನ ಬರೇ ಕುಂದ್ರದ ಮಾಡ್ತಾರ. ಪಗಾರ ಬೇಡ್ತಾರ 800, ಗೌಂಡಿ ಬೇಡ್ತಾನ 1200.
ಮತ್ತೆ ಈಗ ಅಲ್ರಿ, ಈಗ ಕೆಲಸ ತುಟ್ಟವೇನ್ರಿ ಎಲ್ಲ ಹೆಲ್ಪರ್ ಈಗ ಆ ರೊಕ್ಕ ಕೊಟ್ರೆ ಸಿಗೋಲ್ರಿ ಯಾರು.
ಅದೇ ಆಳ್ ಸಿಗಲ್ದತ್ತ ಇವ್ರ ಡಿಮಾಂಡ್ ಆಗೈತ್ರಿ ಈಗ ಕೂಲಿ ಮಾಡಾರ್ದು. ನಮ್ಮಂತ ರೊಕ್ಕ ಕೊಟ್ಟ ಆಳುದು ಕೂತಿವ್ರಿಗೆ. ಮತ್ತ ಅವ್ರ ರೊಕ್ಕನ ಹೋಗಿರ್ಬೇಕು, ಕೈಲಿ ಕೆಲ್ಸನ ಆಗಿರ್ದಲ್ಲ. ಮತ್ ನಮ್ಗ ಹೊಟ್ಟೆ ಟಬರ್ ಮಾಡ್ತಾರ, ಆಳ್ ಸಿಗಲ್ರಿ ಆಳ್ ಸಿಗಲ್ರಿ, ಬಳೆ ಒಳೆ ಬಂದಿ ಈಕಿನ್ ಕೈಯಾಗಂತ ನಗಳೆ.
ಹಾ ಅದೇ 500 ರೂಪಾಯಿ ಕೊಟ್ಟು ಮಾಡಾರ ಅಂತ ಹಚ್ರಿ. ಇವತ್ತೊಂದ್ ದಿವ್ಸ ನಾಳೆ ಬರಲ್ರಿ ನಾವು.
ಬರ್ಲಿಕ್ ಬಿಡು ಯಪ್ಪ, ಬರ್ಲಿಕ್ ಬಿಡು.
ಯಾರನ್ನಾರ ನೋಡ್ಕೊ, ಇವನ್ 500 ರೂಪಾಯಿದಾಗ ಮಾಡೋರ್ನ ಕರ್ಕೊಂಬ ಹೋಗಿ.
ನಾ ಅರ್ಧಕ್ಕ ಬಿಟ್ಟಂದ್ರ ಪಗಾರ ಅಂತೂ ಕೊಡಂಗಿಲ್ಲ ಸ್ವಚ್ಛ, ನಾನು ಹೇಳ್ತೇನೆ.
ಹೆಂಗ್ ಕೊಡಂಗಲ್ಲ, ಹೆಂಗ್ ಕೊಡಲ್ಲ ಕೇಳ್ತೀನಿ
ಹೆಂಗ್ ಕೊಡಂಗ ಅಂದ್ರ ಅರ್ಧ ಮನೆ ಬಿಟ್ಟು ಪಗಾರ ಕೊಡ್ತಾರ ಯಾರ?
ನಾ ಗೌಂಡಿನ ಕೇಳ್ತೀನಿ, ನಿನ್ನೆ ಕೇಳಕ್ ಬರ್ಲಿ.
ಕೊಡ ಹಿಡ್ದಿ.
ಗೌಂಡಿ ಕರ್ಕೊಂಡ್ ಬಂದಿನ ಅವ್ನ್ ಕೇಳ್ತಾನ, ಗೌಂಡಿ ಕರ್ಕೊಂಡ್ ಬಂದ ನಾನ್ ಕೇಳ್ತಾನ ಅವ್ನ್.
ಅದ ಗೌಂಡಿನ ನೋಡೋಣ ಹೆಂಗ್ ಬಿಟ್ಟೋಕನ ನಡ್ಬಾರಕ.
ಹಾ, ಮತ್ ಎದಕ್ ಹೋದಿರ್ತೀರಿ ಇಲ್ಲಿ ಬಂದು?
ನಾವ್ ಅದ್ರಿಂದ ನಾನು ಮಾಡ್ರಪ್ಪ ಅಂದೆ.
500ದಾಗ ಸಿಗ್ತಾರ, 600ದಾಗ ಸಿಗ್ತಾರ, ಸಿಕ್ಕ್ರ ಮಾಡಿಸ್ಕೋಬೇಕು ಅವ್ರು. ಕರ್ಕೊಂಡ್ ಬಂದ್ರಿ ಇಲ್ಲಿ. ನಾವ್ ನಾಳೆಯಿಂದ ಬರಲ್ಲ ಅವ್ರು, ಸ್ವಚ್ಛ ಹೇಳ್ತೇವಿ. ಅವ್ ಹೆಂಗ್ ಕೊಡಿದ್ರು.
ಬರ್ಲಿಕ್ ಬಿಡ, ಯಾರನ್ನ ಕರ್ಕೊಂಡ್ ತಂದ್ ಕರ್ಕೊಂಬಂದ್ ಮಾಡ್ತಾನ ಮಾಡ್ಸಲಿ ಅವ.
ಹಾ, ಗೊತ್ತದ ಹೋರಿ ನನಗ.
ಹಾ, ಗೊತ್ತಾದವ್ರಿ ಅತ್ತ.
ದೊಡ್ಡ ಶಾಣೆ ತರ ಹೇಳಾಕ್ ಬಂದಾರ ಇಲ್ಲಿ. ರೊಕ್ಕ ಕೊಟ್ರ ಮನಿಗೆ ಅಡ್ವಾನ್ಸ್ ಪಗಾರ ಕೊಟ್ರ ಲೇಬರ್ ಸಿಗೋಲ್ರು.
ಚಂದಾಗ ಕುಂದಿರ್ತೀರಪ್ಪ, ನಾ ಕಡೆ ಹೋಗಾನ ಕುಂದಿರ್ತೀರಿ, ಬರೋಣ ಎದ್ ನಿಂದಿರ್ತೀರಿ.
ಹಾ, ಇಲ್ಲ ಸಂತ ತೈ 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 ಕುಣ್ದಾಡ್ತೇವಿ ಇಲ್ಲಿ 600 ರೂಪಾಯಿ ಪಗಾರದಾಗ.
ನಿಮಗ್ ಹಂಗ ಮೈ ಮುಪ್ಪಾಗಿರ್ಬಾರ್ದು, ಹಂಗ ರೊಕ್ಕ ಬಂದಿರ್ಬೇಕು ಬರ ಬರ ಬರ. ಹಾ, ನಮ್ಮೇನ್ ರೊಕ್ಕ ಹಂಗೆ ಬಿದ್ದಿಲ್ ತಮ್ಮ ಪುಗ್ಸಟ್ಟೆ, ನಾವ್ ಕಷ್ಟಪಟ್ಟು ದುಡ್ದಾ ಬರ್ತಾವ ರೊಕ್ಕ ಕೊಡಾಕ ನಿಮಗ.
ಪುಕ್ಸಟ್ಟೆ ಕೊಡ್ತೀರಿ ಏನು? ಹಾ, ಅದ ನಿನ್ ಚಾ ನೋಡಿದ್ರೆ ಗೊತ್ತಾಯ್ತು. ಏಟ್ ಗಳಿಸಿ ಹಿಂಗ ಮಾಡಿ ರೊಕ್ಕ
ಮತ್ ಏನಾಗೈತಿ ಚಾಕ್ ಏನಾಗೈತ? ಮತ್ ಅಂಗಡಿಗಳು ಬಂದಿದ್ರು ಹಾಲು ಹೇಳ್ತಾರಲ್ಲ ನಾನು.
ಖರ್ಚ ಮಾಡ್ಕೊಂಬಂದ್ ಒಂದು ಬಿಸ್ಕಿಟ್ ಇಲ್ಲ ಏನಿಲ್ಲ ಅದ್ರಾಗ.
ಆ ಮಧ್ಯಾಹ್ನ ಹೊತ್ನಾಗ ಎಮ್ಮೆ ಹಿಂಡ್ತಾವನ?
ಹಾ, ಏನ್ ಹಿಂಡ್ತಾವ
ಅಲ್ಲಿ ಅಂಗಡಿ ತರ್ಬೇಕಲ್ಲ, ಅಂಗಡಿ ಬಂದವ.
ಮಿಂಜಲಿ ಏನ್ ಹಿಂಡಿರ್ತಾರ ಇಟ್ಟು ಕುಡ್ದ ಬಿಟ್ಟಿರ್ತೀರೇನು?
ಏ ಅವ್ನ ಯಾಕೆ ಹಾಕಿವ್ ಕಾಸಿ?
ಸಾಕ್ ಸೆಣಕಿದ್ ಹೋಗವ ಗೊತ್ತದ.
ಹಾ, ಚಾಣಕ್ಯದ ನನಗ ಚಲೋದ್ ಹೇಳಪ್ಪ ಹೋಗು.
ನಾಳೆ ಬರಂಗ ನೋಡ್ರಿ, ನಾವ್ ಹೇಳ್ತೇವಿ ಈಗ.
ನೀ ಬರ್ಲಿಕ್ ಕೂಡ ಯಾರು ತರ್ತಾನ ತರ್ತಾನ ಗೊಂಡಿ ಹಚ್ಚಿ ಒಪ್ತೀನಿ ನಾನೆಲ್ಲ ಕೆಲ್ಸ. ಒಳ್ಳೆಯದ ಕುರುಗುಡ ಒದ್ರ ಒದ್ರ ತಲೆ ಹೋಯ್ತಂದು ತಲೆ ತಿಂದು ಬಿಟ್ರು ನಂದು ಇವತ್ತು.